ಕಿ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want, we want Doctor Vishnuvardhan ಅವ್ರಿಗೆ, ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ವಿಷ್ಣು.
ಬೆಂಗಳೂರಿನಲ್ಲಿ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ನೆಲಸಮ ಮಾಡಿರುವುದರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ಪುನಃ ಸ್ಮಾರಕ ನಿರ್ಮಿಸಿ ರಕ್ಷಣೆ ನೀಡಿ ನ್ಯಾಯ ಒದಗಿಸಿಕೊಡಲು ಮನವಿ ಮಾಡಲಾಗಿದೆ. ಸರ್ಕಾರವೇ ನೇರ ಹೊಣೆಯಾಗಿದ್ದು ಎರಡ್ ಸಾವಿರದ ಒಂಬತ್ತರಿಂದ ಈ ಘಟನೆಗಳು ನಡೀತಾನೇ ಇದೆ. ಒಬ್ಬ ಕನ್ನಡದ ಮೇರು ನಟನ ಮೇಲೆ ಸರ್ಕಾರ ನ್ಯಾಯಾಲಯ ಅನ್ಯಾಯ ಮಾಡ್ತಾ ಇರೋದು ಅಭಿಮಾನಿಗಳಿಗೆ ನೋವುಂಟು ಮಾಡಿದೆ. ಆದ ಕಾರಣ ಸಮಾಧಿ ನೆಲಸಮ ಮಾಡಿದವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ಸದರಿ ಸಮಾಧಿ ನಿರ್ಮಿಸಿ ರಕ್ಷಣೆ ನ್ಯಾಯ ಒದಗಿಸಿಕೊಡಲು ಅಪಾರ ಅಭಿಮಾನಿಗಳ ಪರವಾಗಿ ಮನವಿ ಮಾಡಿಕೊಳ್ಳಲಾಯಿತು. ಒಂದು ವೇಳೆ ಜಾಗದಲ್ಲಿ ಸ್ಮಾರಕ ಮಾಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುತ್ತೆ. ಡಾಕ್ಟರ್ ವಿಷ್ಣುವರ್ಧನ್ ಸೇವಾ ಸಮಿತಿ ಕೂಡ್ಲಿಗಿ ತಾಲೂಕು ವತಿಯಿಂದ ತಾಲೂಕು ಅಧ್ಯಕ್ಷರಾದ ಎಂ ಕರೇಗೌಡರು ತಿಳಿಸಿದ್ದಾರೆ. ತಾಲೂಕು ದಂಡಾಧಿಕಾರಿಗಳಾದ ತಹಸೀಲ್ದಾರ್ ನೇತ್ರಾವತಿಯವರಿಗೆ ಮನವಿಯನ್ನು ಸಲ್ಲಿಸಿ ಭರ್ಜರಿ ಅಭಿಮಾನಿಗಳಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಜಿಲ್ಲಾ ಕಚೇರಿಗೆ ಆದಷ್ಟು ಬೇಗ ತಿಳಿಸುವಂತೆ ಒತ್ತಾಯ ಮಾಡಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿ ಹೊಸಪೇಟೆಯವರಿಗೆ ಮನವಿ ಸಲ್ಲಿಸಿದ್ದಾರೆ. ವರದಿ ರಾಜೇಂದ್ರ ಸಿ, ಕರ್ನಾಟಕ ರಾಜ್ಯ, Jai Bhim news twenty four into seven. ಇದು ಬಹುಜನರ ನ್ಯಾಯಕ್ಕಾಗಿ.
ಹತ್ತು ಎಕರೆಯನ್ನು ಮಾರಿ ಮೇಲ್ದರ್ಜೆಗೆ ತರಬೇಕಂತ ಅಭಿಮಾನ್ ಸ್ಟುಡಿಯೋ ಮಾಡ್ಬೇಕಂತ ಒಂದು ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಹತ್ತು ಎಕರೆಯನ್ನು ಮಾರಾಟ ಮಾಡಿ ಆ, ಇನ್ನ ಹತ್ತು ಎಕರೆದಲ್ಲಿ ಅಭಿಮಾನ್ ಸ್ಟುಡಿಯೋವನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಮಾಡಿರ್ತಾರೆ. ಆದರೆ ಈ ಒಂದು ಬಾಲಂ ಬಾಳಣ್ಣ ಕುಟುಂಬದವರು ಯಾರೋ ಗಣೇಶ್ ಮತ್ತು ಶ್ರೀನಿವಾಸ್ ಅವರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಗಣೇಶ್ ಅವ್ರಿಗೆ ಬಂದಿರುವಂತ ಹತ್ತು ಎಕರೆ ಯಾರು ಹತ್ತು ಎಕರೆ ಬಿಫೋರ್ ಮಾರಿರ್ತಾರಲ್ಲ ಅದನ್ನೇ ಪರ್ಚೇಸ್ ಮಾಡಿರ್ತಾರೆ. ಯಾರೋ ಬಾಲಣ್ಣ ಅವರ ಮೊದಲನೇ ಮಗ ಗಣೇಶ್ ಅದನ್ನ ಮಾರಿರ್ತಾರೆ. ತದನಂತರ ಇನ್ನು ಉಳಿದಿರೋದು ಶ್ರೀನಿವಾಸ್ ಅವರಿಗೆ. ಆ ಹತ್ತು ಎಕರೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಇವರಿಬ್ಬರ ಹೆಸರಲ್ಲಿ ಮಾಡ್ಕೊಂತಾರೆ. ಆದ್ರೆ ಸರ್ಕಾರ ಕೊಟ್ಟಿರೋದು ಅಭಿಮಾನ್ ಸ್ಟುಡಿಯೋನ ಅಭಿವೃದ್ಧಿ ಮಾಡ್ಲಿಕ್ಕೆ. ಆದ್ರೆ ಇವ್ರು ದುರುದ್ದೇಶದಿಂದ ಅದನ್ನೇ ಸ್ವಂತ ಜಮೀನಂತ ರೂಪಿಸಿ ಡಿವೈಡ್ ಮಾಡಿ ಹತ್ತತ್ತು ಎಕರೆ ಅವರವರ ಹೆಸರಿಗೆ ಮಾಡ್ಕೊಂಡಿರ್ತಾರೆ. ಆದರೆ ಹೈಕೋರ್ಟ್ ಏನ್ ತೀರ್ಪು ನೀಡಿದೆ ಅಂದ್ರೆ ಅದು ಒಂದು ಇವರು ಖಚಿತವಾದ ಮಾಹಿತಿ ಕೊಟ್ಟಿಲ್ಲ. ಅಲ್ಲಿ doctor B doctor Ambedkar doctor Vishnuvardhan ಅವರ ಸಮಾಧಿ ಇದೆ ಅಂತ ನಿಖರವಾದ ಮಾಹಿತಿ ಕೊಟ್ಟಿಲ್ಲ. ಅಲ್ಲಿ ಖಾಸಗಿ ಒಂದು ಕಟ್ಟಡ ಇದೆ ಅಂತ ಮಾಹಿತಿ ಕೊಟ್ಟಿರೋ ಕಾರಣಕ್ಕೋಸ್ಕರ ಹೈಕೋರ್ಟ್ ಅವರು ಇಷ್ಟ ಅಂತ ಅಂದಿದ್ದಾರೆ ಅಷ್ಟೇ. ಬಟ್ ಸಮಾಧಿ ಇದೆ ಅಂತ ಹೇಳಿದ್ರೆ ಅಲ್ಲಿ ಅದನ್ನ ನೆಲಸಮ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ ಬಹುಶಃ ಅಂತ ಅನ್ಸುತ್ತೆ. ಈ ಒಂದು ದುರುದ್ದೇಶದಿಂದ ಬಾಲಣ್ಣ ಅವ್ರ ಕುಟುಂಬದವರು ಯಾವ ರೀತಿ ಅವರು ಮಾಡಿದ್ದಾರೆ ಅಂದ್ರೆ, ನಮ್ಮ ಡಾಕ್ಟರ್ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮಾಡಿರುವಂತ ದೊಡ್ಡ ನೋವು. ಅದರಲ್ಲಿ ಪ್ರತಿಯೊಬ್ಬರು ಅಭಿಮಾನಿಗಳಿಗೂ ಎಲ್ಲರಿಗೂ ನೋವಾಗಿ.